He has raised the prayer of investigation by SIT against the accused persons, namely Udhayanidhi Stalin. They have made hate speeches against Hindus. The Hindu sentiments have been hurt.
ಸನಾತನ ಧರ್ಮದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದಂತಹ ತಮಿಳುನಾಡಿನ ಸಚಿವ Udhayanidhi Stalin ಅವರಿಗೆ Supreme Court ಚಾಟಿ ಬೀಸಿದೆ. ತಮ್ಮ ವಿರುದ್ಧ ದೇಶದ ವಿವಿಧ ಭಾಗಗಳಲ್ಲಿ ದಾಖಲಾಗಿರುವಂತಹ ಎಫ್ಐಆರ್ಗಳ ಸಂಬಂಧ ಸಚಿವರು ಉನ್ನತ ಕೋರ್ಟ್ ಮೊರೆ ಹೋಗಿದ್ರು. ಈ ಬಗ್ಗೆ ನ್ಯಾಯಪೀಠವು Udhayanidhi ಅವರ ನಿಲುವನ್ನ ತರಾಟೆಗೆ ತೆಗೆದುಕೊಂಡಿತ್ತು. ನೀವು ನಿಮ್ಮ ಹಕ್ಕನ್ನು ದುರುಪಯೋಗಪಡಿಸಿಕೊಂಡಿದ್ದೀರಿ ಅಂತ ಸಚಿವರ ಬಗ್ಗೆ ನ್ಯಾಯಮೂರ್ತಿಗಳಾದ ಸಂಜೀವ್ ಖನ್ನಾ ಹಾಗೂ ದೀಪಾಂಕರ ದತ್ತ ಅವರನ್ನೊಳಗೊಂಡಂತಹ ಪೀಠ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ಸಿನಿಮಾ ನಟರು ಆಗಿರುವಂತಹ Udhayanidhi Stalin ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ದೇಶದ ವಿವಿಧೆಡೆ ದಾಖಲಾಗಿರುವಂತಹ ಅನೇಕ ಎಫ್ಐಆರ್ಗಳನ್ನು ಒಗ್ಗೂಡಿಸಿ ವಾದ ವಿವಾದವನ್ನು ಆಲಿಸುವಂತೆ ಮನವಿಯನ್ನ ಮಾಡಿದ್ರು. ಅರ್ಜಿಯನ್ನು ಆಲಿಸಿದ ಕೋರ್ಟ್ ಸಚಿವರ ಹೇಳಿಕೆ ಬಗ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿತು. ನೀವು ಸಂವಿಧಾನದ ಆರ್ಟಿಕಲ್ 19(1A) ಅಂದ್ರೆ ವಾಕ್ ಸ್ವಾತಂತ್ರ್ಯ ಹಾಗೂ ಆರ್ಟಿಕಲ್ 19(1A) ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ದುರುಪಯೋಗಪಡಿಸಿಕೊಂಡಿದ್ದೀರಿ. ಈಗ ನೀವು ಆರ್ಟಿಕಲ್ 32ರ ಅಡಿಯಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸುವ ನಿಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದೀರಾ ಅಂತ ಕೋರ್ಟ್ ಪ್ರಶ್ನಿಸಿತು. ಏನು ನಿಮ್ಮ ಹೇಳಿಕೆಯ ಪರಿಣಾಮ ಏನು ಅನ್ನೋದು ನಿಮಗೆ ಗೊತ್ತಿಲ್ವೇ? ನೀವೇನು ಜನಸಾಮಾನ್ಯರಲ್ಲ, ನೀವೊಬ್ಬ ಮಂತ್ರಿ. ನಿಮ್ಮ ಹೇಳಿಕೆಯ ಪರಿಣಾಮಗಳನ್ನ ನೀವು ತಿಳಿದುಕೊಳ್ಬೇಕು ಅಂತ Supreme Court ಪೀಠವು ತರಾಟೆಗೆ ತೆಗೆದುಕೊಂಡಿತು. ಜೊತೆಗೆ ಪ್ರಕರಣವನ್ನ ಮಾರ್ಚ್ 15ಕ್ಕೆ ಮುಂದೂಡಿದೆ. ಇನ್ನು Tamilunadu ಸಿಎಂ MK Stalin ಅವರ ಪುತ್ರ Udhayanidhi Stalin ಅವರು ಸನಾತನ ಧರ್ಮದ ಬಗ್ಗೆ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ರು. ಸಮಾವೇಶವೊಂದರಲ್ಲಿ ಮಾತನಾಡಿದ ಅವರು, Sanatana Dharma ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗೆ ವಿರುದ್ಧವಾಗಿದೆ, ಹಾಗಾಗಿ ಅದನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿದ್ರು. ಸನಾತನ ಧರ್ಮವನ್ನ ಡೆಂಗ್ಯೂ ಮತ್ತು ಮಲೇರಿಯಾದಂತಹ ಕಾಯಿಲೆಗಳಿಗೆ ಹೋಲಿಸಿ ಟೀಕಿಸಿದ್ರು. ಈ ಹೇಳಿಕೆ ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು. ದೇಶಾದ್ಯಂತ ಆಕ್ರೋಶ ಕಂಡು ಬಂದಿತ್ತು. ಇನ್ನು ವಿವಾದದ ಕಾವು ಜೋರಾಗಿದ್ರೂ ಸಚಿವ Udhayanidhi ತಮ್ಮ ಹೇಳಿಕೆಯಿಂದ ಹಿಂದೆ ಸರಿಯೋದಿಲ್ಲ ಎನ್ನುವ ಮೂಲಕ ತಮ್ಮ ನಿಲುವನ್ನ ಸಮರ್ಥಿಸಿಕೊಂಡ್ರು. ಸನಾತನ ಧರ್ಮವನ್ನು ಅನುಸರಿಸುವವರ ನರಮೇಧಕ್ಕೆ ನಾನು ಕರೆ ನೀಡಿಲ್ಲ ಎಂದಷ್ಟೇ ಸ್ಪಷ್ಟನೆಯನ್ನ ನೀಡಿದ್ರು. ಸನಾತನ ಧರ್ಮವು ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಜನರನ್ನ ವಿಭಾಗಿಸುತ್ತದೆ, ಆ ಮೂಲಕ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯವನ್ನ ವಿರೋಧಿಸುತ್ತದೆ ಅಂತ ಅವರು ವಾದಿಸಿದ್ರು. ಸನಾತನ ಧರ್ಮದ ಬಗ್ಗೆ ಸಂಶೋಧನೆ ನಡೆಸಿರುವಂತಹ ಸಾಮಾಜಿಕ ಹೋರಾಟಗಾರ ಪೆರಿಯಾರ್ ಹಾಗೂ ಡಾಕ್ಟರ್ BR Ambedkar ಅವರ ಬರಹಗಳನ್ನ ಪ್ರಸ್ತುತಪಡಿಸಲು ಸಿದ್ಧ ಅಂತ Udhayanidhi ಸವಾಲ್ ಎಸೆದಿದ್ರು. ಅನೇಕ ಸಾಮಾಜಿಕ ಅನಿಷ್ಟತೆಗಳಿಗೆ Sanatana Dharma ಕಾರಣವಾಗಿದೆ ಅಂತ Udhayanidhi ತಮ್ಮ ಸಾಮಾಜಿಕ ಮಾಧ್ಯಮ ಪೋಸ್ಟ್ನಲ್ಲಿಯೂ ಬರೆದುಕೊಂಡಿದ್ರು. ಈಗ ಅವರು ತಮ್ಮ ಮೇಲಿನ ಪ್ರಕರಣಗಳ ಸಂಬಂಧ Supreme Court ಮೆಟ್ಟಿಲೇರಿದ್ದಾರೆ.
Today, one PIL Was filed by Mr. Vishnu Gupta, National President of Hindu Sena. In that petition, he has raised the prayer of investigation by SIT against the accused persons, namely Udhayanidhi Stalin, Asaduddin Owaisi, Swami Prasad Maurya, Chandrasekhar, member of Legislative Assembly of RJD in Bihar, and Bir Bahadur Singh, another RJD MLA from Bihar, saying that they have made hate speeches against Hindus. The Hindu sentiments have been hurt when this Pran Pratishtha ceremony in Ayodhya ji was going on. So the petitioner asked for registration of FIR against these people and further prayed that SIT may be constituted to investigate this matter. The Honorable Supreme Court heard this matter today. They have passed the tagging order with the petition which is pending. Petition was filed by Ashwini Kumar Upadhyay, and on the next date of hearing, a detailed order will be passed qua these accused persons on the next date. This is what happened today in the Honorable Supreme Court.